ಸೊ ಶುಕಿಗೆ ಇದಂದ್ರೆ ತುಂಬ ಇಷ್ಟ, ಅದಕ್ಕೋಸ್ಕರ ತೊಗೊಂಡೋಗಿ ಬಂದ್ರೆ ಆಂಟಿ ನಮ್ಮನ್ನೇ ಬಿಟ್ಬಿಟ್ಟು ಅಂಗಡಿಲಿ ಹೋಗ್ಬಿಟ್ರು. ಬಿರಿಯಾನಿ, ಕಬಾಬ್ ಎಲ್ಲ ತೊಗೊಂಡ್ವಿ guys. Let's have it. So ಮಸ್ತಾಗಿತ್ತು, but ಸ್ವಲ್ಪ ಬಿಸಿ ಇರಬೇಕಾಗಿತ್ತು. ಅದನ್ನು ಬಿಟ್ಟರೆ ಎಲ್ಲ ಎಕ್ಸ್ಟ್ರಾರ್ಡಿನರಿ. ಇವರೇ ನೋಡಿ ಗೈಸ್, ಪಲ್ಲವಿ ಅವ್ರ ಡ್ಯಾಡಿ, ನಮ್ಮ ಮಮ್ಮಿ ಅವ್ರ ಅಣ್ಣ ಇವರೇ. ಇವ್ರು ನಮ್ಮ ಅಜ್ಜಿ. ಸ್ವಲ್ಪ ಎಲ್ಲರಿಗೂ ವೈಟ್ ಕೂದಲು ಅಡ್ಜಸ್ಟ್ ಮಾಡ್ಕೊಬಿಡಿ. ಮತ್ತೆ ಒಬ್ಬಟ್ಟು ಬರ್ತಾರೆ. ಎಲ್ಲರೂ ಕೇಳೋ ಥರ ನಿದ್ದೆ ಹೋಗಿದ್ದೀನಿ. ನಿದ್ದೆ ಹೋಗಿ ಎದ್ಬಿಟ್ಟು ಸ್ವಲ್ಪ ಹೊತ್ತು ಫೋನ್ ನೋಡಿದೆ, ಮತ್ತು ಒಂದು ವಿಡಿಯೋ ಎಡಿಟ್ ಮಾಡಿದೆ, ಎಲ್ಲ ಮಾಡಿಕೊಂಡು ಮತ್ತು ನನ್ನ ನೇಲ್ ಆರ್ಟ್ ಪೇಜ್ಗೆ ಸ್ವಲ್ಪ ಪೋಸ್ಟ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಪೋಸ್ಟ್ ಮಾಡಿದೆ. Welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀವಿ. ನಾನು, ರಶ್ಮಿ, ಗಾನವಿ ಇಬ್ಬರು ಚಿಕ್ಕಪೇಟೆಗಂತ ಬಂದಿದ್ದೀವಿ. So let's go. ಮತ್ತೆ ಏನೇನು ಶಾಪ್ ಮಾಡ್ತೀವಿ ಅಂತ ತೋರಿಸ್ತೀವಿ. Let's ಹೆಂಗಿರ್ತಾಳಂತ ಅವಳು ನೋಡ್ಕೊಂಡು ನಾನೇ ಬಿದ್ದೋಗ್ತೀನಿ. ಶಾಪಿಂಗ್ ಮಾಡ್ತಾ ಇದ್ರೆ ಅವಳು ಕುತ್ಕೊಂಡು ನಂಗೆ ಟ್ಯಾಕ್ಸ್ ಹಾಕೋದು ಗೈಸ್. ಅಲ್ಲ ಗೈಸ್, ಯಾಕೆ ಗೈಸ್ ನೀವು?
ಚಾಕು ಚೆನ್ನಾಗ
ಹಾಂ, ಚೆನ್ನಾಗಿಲ್ಲ?
ಚಾಕು.
ನಾನು ತಿಂತೀನಿ ಕೊಡು.
ಆ್ಯಕ್ಚುಲಿ ಇನ್ನು vlog ಕವರ್ ಮಾಡ್ಬೋದಾಗಿತ್ತು. ಶುಕಿ ಇದ್ದಿದ್ದರಿಂದ ನಾನು ಅಷ್ಟೊಂದು vlog ಮಾಡೋಕ್ಕಾಗಲಿಲ್ಲ, ಅವಳನ್ನ ಹಿಡ್ಕೊಳ್ಬೇಕಾಗಿತ್ತು, ಅದೆಲ್ಲ ಸ್ವಲ್ಪ ಇತ್ತು.
ಬಿರಿಯಾನಿ, ಕಬಾಬ್ ಎಲ್ಲ ತೊಗೊಂಡ್ವಿ ಗೈಸ್. Let's have it. ಚೆನ್ನಾಗಿ ತಿನ್ನೋದು ಇವಾಗ.
ಇದ್ರಾಗೆ ಹಾಕೊಂಬಿಡು, ಪ್ಲೇಟ್ಗೆ ಇಟ್ಬಿಡ್ತೀನಿ. ಇಲ್ಲ ಚಲೋತ್ತಾಗ ಹಾಕೊಂಬಿಡು. ಹ್ಮ್ ಅದಕ್ಕೆ ಹ್ಮ್ ಇಲ್ಲ, ಅದ್ರ ಪೀಸ್ ತಿನ್ನಿರೋದು.
ಟೇಸ್ಟ್ ಮಾಡಿ ಹೆಂಗೈತೆ ಅಂತ. ಅದು ಹಂಗೆ ಬಗ್ಸ್ಕೊಂಡು ಕೆಳಗೆ ಕೊಡಮ್ಮು ಹಾಕ್ಕೊಂಡು.
ಇದ್ರ ಪೀಸ್ ಐತೆ.
ಸೊ ಸಖತ್ತಾಗಿ ಹೇಳ ಹೆಂಗೈತೆ?
ಇದೇ ಚೆನ್ನಾಗಿರ್ತದೆ, ಏನು ಹೆಂಗಂದ್ರೆ.
ಅಫ್ಕೋರ್ಸ್ ಚೆನ್ನಾಗಿರ್ತೈತೆ, ಒಂದೊಂದ್ಸರಿ ಮಿಸ್ ಆಗಿ ಹೋಗಿರ್ತೈತೆ.
ಸೂಪರ್.
ನಿಂಗೆ
ಹಾಂ,
ಹ್ಮ್ ಇದು ಹಂಗೆ ಒಂದು. ಸೊ ಶುಕಿಗೆ ಇದಂದ್ರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ತಗೊಂಡೋಗಿ ಬಂದ್ರೆ ಆಂಟಿ ನಮ್ಮನ್ನೇ ಬಿಟ್ಬಿಟ್ಟು ಅಂಗಡಿಲಿ ಹೋಗ್ಬಿಟ್ರು.
ಬಿಟ್ಬಿಟ್ಟು ಹೋಗೋರೆ.
ಕಳ್ಳರಿಗೆ ಕಾವಲ್ಗೆ ಬಿಟ್ಬಿಟ್ಟು ಹೋಗೋರು. ಹಂಗೆಲ್ಲ ಕಳ್ತನ ಮಾಡಲ್ಲ ಗೈಸ್, ತಿನ್ನೋದ್ನೆಲ್ಲ.
ಸರಿ, ನಾನು
ಇವಳೇ ಸಾಯ್ಬೇಕು ಅವಳ ಹತ್ರ, ನಮ್ಮ ಕೈಗಂತೂ ಆಗಲ್ಲ. ಸೊ ಗೈಸ್, ನಾವು ಇವಾಗ ಮಲ್ಲಿಕಾ ಬಿರಿಯಾನಿ ಬಂದಿದ್ದೀವಿ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಲೈಕ್ ತಿಂದಿದ್ದೀನಿ, ಜಾಸ್ತಿ ಇಷ್ಟ ಆಗೋಯ್ತು ತಿಂಡಿ. ಇವತ್ತು ಹೋಗಿ ಚೆನ್ನಾಗಿ ಬಿರಿಯಾನಿ, ಕಬಾಬ್ ಎಲ್ಲ ಸ್ಪೈಸಿ ತಿನ್ಬೇಕು. ಮಟನ್ ನಂಗೆ ಇಷ್ಟ ಆಗಲ್ಲ ಆಚೆ. So chicken is best. Let's have chicken biryani, kebab.
Flower ನೋಡಿ, ಸೂಪರ್ ಆಗಿದೆ.
Passion fruit guys ಇದು ಆ್ಯಕ್ಚುಲಿ.
ಗಮ್ಮಂತೈತೆ.
ಗಬ್ಬೊಡಿತೈತೆ. ಸೊ ಮಸ್ತಾಗಿತ್ತು, ಬಟ್ ಸ್ವಲ್ಪ ಬಿಸಿ ಇರಬೇಕಾಗಿತ್ತು. ಅದನ್ನ ಬಿಟ್ಟರೆ ಎಲ್ಲ ಎಕ್ಸ್ಟ್ರಾರ್ಡಿನರಿ.
ಸೊ ಮುಂಚೆ ತುಂಬ ಓಡಾಡ್ತಾ ಇದ್ದೆ ಆಚೆ ಎಲ್ಲ, ಇವಾಗ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ ಆಚೆ ಹೋಗೋದು. ಯಾವಾಗೋ ರೇರಾಗಿ ಹೋದಾಗ ಈ ಥರ ತಿಂತೀನಿ ಅಷ್ಟೇ.
ಸೊ ಗೈಸ್, ತಿಂದಿದ್ದೆಲ್ಲ ಆಯ್ತು. ಏನು vlog ಮಾಡೋಳು ಇವಳು? ಡಬ್ಬ ಹಿಂಗೆ ಹಿಡ್ಕೊಬೇಕು ನೀನು, ಹಿಂಗೆ ಹಿಡ್ಕೊಂಡು ಕರ್ಕೊಂಬಂದಿದ್ದು. ಇಲ್ಲೇ ಐತೆ ಬಾ, ಡಿಕ್ಕಿಯಾಗ ಹಾಕ್ಬಿಡೋಣ. ಈ ಬ್ಯಾಗ್ ಅವಳು ಕೈ ಕೊಡು. ಸೊ ಗೈಸ್, ತಿಂದಿದ್ದೆಲ್ಲ ಆಯಿತು. ಹ್ಯಾಂಡ್ ವಾಶ್ ಮಾಡ್ಕೊಂಡು ಹೋಗೋಣ ಅಂತ. ಯಾ, ಚೆನ್ನಾಗೈತೆ.
ಇವರಿಬ್ರು ಬಿಡ ತಿಂತವ್ರೆ ಪೆಂಗ್ ಮುಂಡಕ್ಕೆ.
ಆ್ಯಂಡ್ ಆಲ್ಸೋ ತುಂಬ ಜನ ಕೇಳ್ತಾ ಇದ್ದೀರಾ ಪಲ್ಲವಿ ಮುಖಕ್ಕೆ ಏನಾಯಿತು ಅಂತ ಹೇಳಿ. ಅವಳಿಗೆ ಪಿಂಪಲ್ಸ್ ಬಂದುಬಿಟ್ಟು ಅದನ್ನು ಏನು ಮಾಡಿದ್ದಾಳೆ, ಚೆನ್ನಾಗಿ ಗಿಲ್ಕೊಳ್ಳೋದು ಅದೆಲ್ಲ ಮಾಡ್ತಾಳೆ. ಸೊ ಅವಳು ಇವಾಗ ಅಂಡರ್ ಟ್ರೀಟ್ಮೆಂಟಲ್ಲಿದ್ದಾಳೆ. ಸೊ that ಅದು ಸ್ವಲ್ಪ ಕಡಿಮೆ ಆಗಿದೆ ಇವಾಗ ಹೇಳ್ಬೇಕಂತಂದರೆ, ಮುಂಚೆಗಿಂತ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಏನೂ ಆಗಿಲ್ಲ ಅವಳಿಗೆ, ಜಸ್ಟ್ ಪಿಂಪಲ್ಸ್ ಬಂದಿರೋದು ಆ ಥರ ಆಗಿಬಿಟ್ಟಿದೆ ಅಷ್ಟೇ ಅದು. ಅದನ್ನು ಎಷ್ಟೊಂದು ಜನ ಕೇಳ್ತಾನೆ ಇದ್ದೀರಾ ಕಾಮೆಂಟಲ್ಲಿ, ಅವಳಿಗೂ ಬೇಜಾರಾಗುತ್ತೆ ಅದನ್ನೆಲ್ಲ ನೋಡಿದಾಗ. ಏನೂ ಆಗಿಲ್ಲ, ಜಸ್ಟ್ ಪಿಂಪಲ್ಸ್ ಆಗಿದೆ ಅಷ್ಟೇ, ಅದನ್ನು ಹೇಳಿದ್ದೀನಿ. ಬಟ್ ಸ್ಟಿಲ್ ಇನ್ನೂ ಕೇಳ್ತಾನೆ ಇದ್ದೀರಾ, ಅದಕ್ಕೆ ಇದನ್ನು ಫೈನಲಾಗಿ ಹೇಳ್ಬಿಡೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ನಾವು ಬಿರಿಯಾನಿ ತಿನ್ಕೊಬರೋಣ ಅಂದ್ಬಿಟ್ಟು ಜಸ್ಟ್ ಹಾಗೆ ರ್ಯಾಂಡಮಾಗಿ ಪ್ಲ್ಯಾನ್ ಮಾಡಿದ್ದು ಹೋಗಿದ್ದು ಅಷ್ಟೇ. ನಾನು ರಶ್ಮಿ ಹೋಗ್ಬೇಕಂತ ಇತ್ತು, ಪಲ್ಲವಿ ಕೂಡ ಮನೇಲಿ ಇಲ್ಲಲ್ಲ, ಹಾಗಾಗಿ ಅವಳನ್ನೂ ಕೂಡ ಕರ್ಕೊಂಡೋಗಿ ತಿನ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಎಷ್ಟು ದಿನ ಆಗೋಗಿತ್ತು ನಾನು ಈ ಥರ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ತುಂಬ ದಿನ ಆಗಿತ್ತು, ತುಂಬ ಚೆನ್ನಾಗಿ ಅನಿಸ್ತು.
ಇವಾಗ ನಾನು ಪಲ್ಲವಿ ಇಂದಿರಾನಗರ್ಗಂತ ಹೋಗ್ತಾ ಇದ್ದೀವಿ. ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀವಿ. ಸೊ let's go. ಹೋಗಿದಾದ್ಮೇಲೆ ಏನೇನು ಶಾಪ್ ಮಾಡಬೇಕು ಎಲ್ಲ ಹಾಂ ಅಲ್ಲಿ ತೋರಿಸ್ತೀನಿ ಹೋದ್ಮೇಲೆ. ಯಾ ಸ್ವಲ್ಪ ನೇಲ್ ಥಿಂಗ್ಸ್ ಬೇಕಾಗಿತ್ತು, ಸ್ವಲ್ಪ ಜಾಸ್ತಿ ಆರ್ಡರ್ ಸಿಕ್ಕಿದೆ, ಅದಕ್ಕೋಸ್ಕರ ಸೋ ಹ್ಯಾಪಿ ಗೊತ್ತಾ. ಅಟ್ಲೀಸ್ಟ್ ನಾವು ಕ್ಲಾಸ್ಗೆ ಇನ್ವೆಸ್ಟ್ ಮಾಡಿರೋದನ್ನು ಸಿಗ್ಬೇಕು. ಈಗ ರಾಮೇಶ್ವರಂ ಕೆಫೆಗೆ ಬಂದ್ವಿ, ಎಲ್ಲ ಶಾಪ್ ಮಾಡಿದಾಯ್ತು. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಗೈಸ್ ಏನೇನು ಶಾಪ್ ಮಾಡಿ. So let's go.
So ನನಗಂತೂ ಪ್ರಾಪರಾಗಿ ಒಂದೇ ಫುಲ್ ಫ್ಲೆಜ್ಜಾಗಿ vlog ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಏನೋ ಗೊತ್ತಿಲ್ಲ ನನಗೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಮಾಡ್ತಾಯಿಲ್ಲ. ಆಮೇಲೆ ಪಲ್ಲವಿಗೂ ಕೂಡ ನೇಲ್ಸ್ ಮಾಡಿದ್ದೆ. ಆ್ಯಂಡ್ ಇದ್ರದ್ದು ನೆಕ್ಸ್ಟ್ ಡೇ ನಮಗೆ ಮೇಕಪ್ ಇತ್ತು. ಇವ್ರು ಬಂದ್ಬಿಟ್ಟು ನಮ್ಮ ಅಕ್ಕ ಫ್ರೆಂಡೇ ಇವರು, ಅಂದರೆ ಅವರಿಬ್ಬರು ಏನು ಕ್ಲಾಸ್ಮೇಟ್ಸ್ ಅಲ್ಲ, ಜಸ್ಟು ಒಂದು ಸಬ್ಜೆಕ್ಟ್ಗೇನೋ ಫ್ರೆಂಡ್ಸ್ ಆಗಿದ್ರಂತೆ ಅಂತ ಹೇಳ್ತಾಯಿದ್ಲು. ಅವರು ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ನಂಗೆ ತುಂಬ ಖುಷಿ ಆಯಿತು. ಅವ್ರ ಅಪ್ಪ ಅಮ್ಮ ಆಗಿರ್ಬೋದು, ಅಕ್ಕ ಅವರು ಆಗಿರ್ಬೋದು, ಸಖತ್ತಾಗಿ ನಮ್ಮನ್ನ ಟ್ರೀಟ್ ಮಾಡಿದ್ರು. ಆ್ಯಂಡ್ ಅವ್ರಿಗೆ ಮೇಕಪ್ ಹೇರ್ ಸ್ಟೈಲ್ಸ್ ಎಲ್ಲ ಸಖತ್ತಾಗಿ ಬಂದಿತ್ತು. ಇಲ್ಲಿ ನಾನು ನೋಡಿಸ್ತಿರ್ಬೋದು, ಇವ್ರು ಬಂದ್ಬಿಟ್ಟು ಅವ್ರ ತಂಗಿ, ಅವ್ರಿಗೂ ಅಷ್ಟೇ ಲೆಹಂಗಾ ಹಾಕ್ಕೊಂಡಿದ್ರು, ಅದಕ್ಕೆ ಹೇರ್ ಸ್ಟೈಲು ಅವರು ಡಿಫ್ರೆಂಟಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಸಖತ್ತಾಗಿ ಬಂದಿತ್ತು.
So guys, makeup ಎಲ್ಲ ಮುಗಿಸ್ಕೊಂಬಂದು ಒಂದು ರೌಂಡ್ ಚೆನ್ನಾಗಿ ನಿದ್ದೆ ಹೋಗಿ ಕಣ್ಣೆಲ್ಲ ಊದ್ಕೊಳ್ಳೋ ಥರ ಎಲ್ಲರೂ ಕೇಳೋ ಥರ ನಿದ್ದೆ ಹೋಗಿದ್ದೀನಿ. ನಿದ್ದೆ ಹೋಗಿ ಎದ್ಬಿಟ್ಟು ಸ್ವಲ್ಪ ಹೊತ್ತು ಫೋನ್ ನೋಡಿದೆ ಮತ್ತು ಒಂದು ವಿಡಿಯೋ ಎಡಿಟ್ ಮಾಡಿದೆ, ಎಲ್ಲ ಮಾಡಿಕೊಂಡು ಮತ್ತು ನನ್ನ ನೇಲ್ ಆರ್ಟ್ ಪೇಜ್ಗೆ ಸ್ವಲ್ಪ ಪೋಸ್ಟ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಪೋಸ್ಟ್ ಮಾಡಿದೆ. ಸ್ವಲ್ಪ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋಣ ಅಂತೇಳಿ. ಆ ಮೇಕಪ್ ಅಕೌಂಟ್ ಅಂತೂ ಒಂಚೂರು ಆ್ಯಕ್ಟಿವ್ ಇಲ್ಲ, ಮಾಡ್ತೀನಿ ಬಟ್ ಹಾಕೋದಿಲ್ಲ ನನ್ನ ಪೋಸ್ಟು. ಸೊ ಹಂಗಾಗಿ ಇನ್ನು ಮುಂದೆ ಸ್ವಲ್ಪ ಪೇಜಸ್ನ ಕ್ರಿಯೇಟ್ ಮಾಡ್ತೀನಿ, ಬಟ್ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಲ್ಲ. ಇನ್ನು ಮುಂದೆ ಎಲ್ಲನೂ ಆ್ಯಕ್ಟಿವ್ ಆಗಿ ಇಟ್ಕೋಬೇಕು ಅಂದ್ಕೊಂಡು ಒಂದು ಫೋಕಸ್ ಮಾಡಿ ಇರೋ ಬರೋ ಪೋಸ್ಟ್ನೆಲ್ಲ ಇಟ್ಕೊಂಡಿದ್ದೆ, ಅದನ್ನ ಒಂದೇ ಸರಿ ಪೋಸ್ಟ್ ಮಾಡಿದ್ದೀನಿ. ಸೊ ಇವಾಗ ನಮ್ಮ ತಾತ ಅವ್ರ ಮನೆಗೆ ಬಂದೆ. ಸೊ ಒಬ್ಬಟ್ಟು ಮಾಡ್ತಾ ಇದ್ದಾರೆ, ಒಬ್ಬಟ್ಟು ತಿಂದ್ಬಿಟ್ಟು ನಮ್ಮ ಮನೆಗೆ ಹೋಗ್ತೀನಿ. ಸೊ ಧಾರಿಣಿ ನೇಲ್ ಆರ್ಟ್ ನೋಡಿ ಗೈಸ್, ಇವಳು ಮಾಡಿಸ್ಕೊಂಡು ಇವಾಗ ಹಾಲಿಡೇಸ್ ಎಲ್ಲ ಕಾಣಿಸ್ತಾ ಇಲ್ಲ ಇದು ಈ ಸೈಡು, ಇರೋ ಆ ಸೈಡಿಗೆ ತೋರಿಸ್ತೀನಿ. ಸೊ ಯಾರ್ಯಾರು ಏನು ಎಲ್ಲ ಕೇಳ್ತಾ ಇದ್ರಲ್ವಾ, ಇವತ್ತು ನಮ್ಮ ದೊಡ್ಡ ಮಾಮ ಇಲ್ಲೇ ಇದ್ದಾರೆ, ತೋರಿಸ್ತೀನಿ ರೀ ಗೈಸ್.
ಪಲ್ಲವಿ ಅವ್ರ ಡ್ಯಾಡಿ ಇಲ್ಲೇ ಇದ್ದಾರೆ, ತೋರಿಸ್ತೀನಿ. ಸೊ ಇವ್ರದ್ದು ತುಂಬ ಡಿಮ್ಯಾಂಡ್ ಇತ್ತಲ್ಲ, ಯಾರು ಪಲ್ಲವಿ ಅವ್ರ ಡ್ಯಾಡಿ, ಯಾರು ಪಲ್ಲವಿ ಅವ್ರ ಡ್ಯಾಡಿ ಅಂತ ಹೇಳ್ಬಿಟ್ಟು. ಹೌದು, ಇದೆಲ್ಲ ಏನು ಅಂತಂದ್ರೆ ಅಕ್ಕಿ ಅಕ್ಕಿ ಮೂಟೆ, ರಾಗಿ ಮೂಟೆ ಗೈಸ್. ನಮ್ಮ ತಾತ ಅವರು ರೈತರು, ಹಂಗಾಗಿ ಫುಲ್ ಮನೆ ಎಲ್ಲ ಇದೇ ಮೂಟೆ ಮೂಟೆ ಇರುತ್ತೆ. ಪ್ರೌಡ್ ಪ್ರೌಡ್ ಆಫ್ my ತಾತ. ತಾತ ಅಲ್ಲ, ನಮ್ಮ ತಾತ, ನಮ್ಮ ಮಾವ ಎಲ್ಲರೂ ಮಾಡ್ತಾರೆ. ಸೊ ನಾನು ಮುಂಚೆ ಎಲ್ಲ ಜಾಸ್ತಿ ಬರ್ತಾ ಇರಲಿಲ್ಲ ಗೈಸ್, ರೇರಾಗಿ ಬರ್ತಾ ಇದ್ದಿದ್ದು ಅಲ್ಲಮ್ಮು. ಚಿಕ್ಕೋಳಿರೋ ಇಲ್ಲೇ ಬಿದ್ದಿರ್ತೈತೆ. ಒಂದು ಏಜ್ ಆದಮೇಲೆ ಮ್ಯೂಟ್ ಮಾಡಿದ್ರೆ ಸರಿ, ಒಂದು ಏಜ್ ಆದಮೇಲೆ ಬಿಟ್ಬಿಟ್ಟೆ. ನಾನು ದೊಡ್ಡೋಳೆಲ್ಲ ಆದಮೇಲೆ ಬಿಟ್ಬಿಟ್ಟೆ. ಆಮೇಲೆ ಇವಾಗ ಇವಾಗ ಬರ್ತಾ ಇರೋದಷ್ಟೇ. ಇವಾಗ ನಂಗೆ ಏನೇನು ಅಡುಗೆ ನಮ್ಮ ಮನೇಲಿ ಇಷ್ಟ ಆಗಿಲ್ಲ ಅಂದರೆ ಇಲ್ಲಿ ಬಂದು ಚೆನ್ನಾಗಿ ತಿಂದ್ಬಿಟ್ಟು ಹೋಗ್ತೀನಿ ಅಷ್ಟೇ ಗೈಸ್. ಈ ನಡುವೆ ಸ್ವಲ್ಪ ಜಾಸ್ತಿ ಬರ್ತೀನಿ. ನೆಟ್ಟು ಕಮ್ಮಿ ಕಮ್ಮಿ ಆಗೋದ್ರೆ ನಮ್ಮ ಋತಿಕನ ವೈಫೈ ಹಾಕ್ಸೋಣ ನಂಗೋಸ್ಕರ. ಹಂಗಾಗಿ ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡು ವೈಫೈ ಕನೆಕ್ಟ್ ಮಾಡಿಕೊಂಡು ಚೆನ್ನಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ಕೊಳ್ಳೋಣ ಇನ್ನು ಮುಂದೆ ಅಂದ್ಬಿಟ್ಟು. ಸೊ ಯಾ, ವೈಫೈಯೇ ಹಾಕ್ಸ್ತಾ ಇಲ್ಲ ನಮ್ಮ ಮಮ್ಮಿ, ಕೇಳಿ ಕೇಳಿ ಸಾಕಾಯಿತು. ಈ ಸರಿ ಮೇಲೆ ಹೋದ್ಮೇಲೆ ಒಂದೇ ಸರಿ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಇವಾಗ ತೋರಿಸ್ತೀನಿ ರೀ ನಮ್ಮ ಮಾವನ. ಸರ್ಪ್ರೈಸ್ ಸರ್ಪ್ರೈಸ್, ನಮ್ಮ ಮಾವ ತೋರ್ಸೋದು ತೋರಿಸ್ತೀನಿ. ಸೊ ನೋಡಿ, ಇವರೇ ಪಲ್ಲವಿ ಅವ್ರ ಡ್ಯಾಡಿ.
ಉರ್ಕ ಮಾವ
ಪಲ್ಲವಿ ಅವ್ರ ಡ್ಯಾಡಿ ಇವರೇ.
ನಾವು ಸಿದ್ದೇ ದೇವರು.
ಇವರೇ ನೋಡಿ ಗೈಸ್, ಪಲ್ಲವಿ ಅವ್ರ ಡ್ಯಾಡಿ, ನಮ್ಮ ಮಮ್ಮಿ ಅವ್ರ ಅಣ್ಣ ಇವರೇ. ಇವ್ರು ನಮ್ಮ ಅಜ್ಜಿ. ಸ್ವಲ್ಪ ಎಲ್ಲರಿಗೂ ವೈಟ್ ಕೂದಲು ಅಡ್ಜಸ್ಟ್ ಮಾಡ್ಕೊಬಿಡಿ.
ಚಂದ್ರನ ಕೇಳ್ದ,
ಮತ್ತೆ ಒಬ್ಬಟ್ಟು ಬಡ್ಸವ್ರೆ. ಇವ್ರು ಅವ್ರ ಹೆಂಡ್ತಿ.
ಸಿದ್ದೇಶ್ವರ ಅಂತ ಹಾಕ್ಯಂಡವನಪ್ಪ ಅಂತಂದೆ.
ಹಾಂ, ಓಕೆ.
ಇವಾಗ ಹಾಕ್ಬಿಟ್ರೆ
ಇದೇ ಫ್ಯಾಮಿಲಿ, ಪಲ್ಲವಿ ಅವ್ರ ಫ್ಯಾಮಿಲಿ.
ಹೊಲ ಇವಾಗ ಹಾಕ್ಬಿಟ್ರೆ
ಇವನೊಬ್ಬನು ಅವ್ರ ಅಣ್ಣ, ಇವಳ ತಂಗಿ.
ಸಿದ್ದೇಶ್ವರ ಅಂತ.
ಹಾಂ, ಅಷ್ಟೇ ಇವ್ರದ್ದಾಯ್ತಾ. ಈ ಅಮ್ಮನ್ ನೋಡಿ, ಇನ್ನೊಂದು ಅತ್ತೆ. ನಾವು ಈ ಅಮ್ಮ ಆಯಮ್ಮ ಅಂತ ಅಂತೀವಿ, ಆದ್ರೆ ಅತ್ತೆನೇ ಅನ್ನೋದು ನಾನು. ಯಾರು ಅತ್ತೆ ಗಿತ್ತೆ ಅನ್ನಲ್ಲ ಗೈಸ್, ನಾವು ಮೂವರೇ ಅತ್ತೆ ಅನ್ನೋದು ಅಲ್ಲ ಅತ್ತೆ?
ಹಾ, ಹೌದಮ್ಮ.
ಅತ್ತೆ ಅಂತ ನಾವೇ ತಾನೇ ಅನ್ನೋದು. ಹ್ಮ್, ಅತ್ತೆ. ಇವ್ರ ಮಕ್ಳು ದಾರಿಣಿ, ಸರ್ವೇಶ್.
ಸರ್ವೇಶ್.
ಹ್ಮ್ ನೋಡಿ ಗೈಸ್, ನಮ್ಮ ದಾರಿಣಿ ನೇಲ್ ಆರ್ಟ್ ಇನ್ನ ಸ್ವಲ್ಪ ಫಿನಿಶಿಂಗ್ ಕಲ್ತ್ಕೋಬೇಕು.
ಬಾಕಿ.
So I am doing it, ಪ್ರಾಸೆಸ್ಸಲ್ಲಿದೆ ಕಲಿಯೋದು. ಫುಲ್ ಇಷ್ಟ ಆಗೋಯ್ತು ದಾರಿಣಿಗಂತೂ.
ರಿವ್ಯೂ ಸಖತ್ತಾಗೈತೆ.
ನೋಡಿ ಗೈಸ್, ನಮ್ಮ ಪಲ್ಲವಿ ನೇಲ್ ಆರ್ಟು. ಇನ್ನ ಏನು ಇಂಪ್ರೂವ್ ಆಗಬೇಕು?
ಅದೇ ಫಿಲ್ ಮಾಡೋದು, ಫಿಲ್ ಮಾಡೋದು ಅಷ್ಟೆ.
ಪೈಲಿಂಗು ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಗೈಸ್. ಮಚ್ ಬೆಟರ್ ಸ್ಟಾರ್ಟಿಂಗಿಂತ ಇವಾಗ ಜಾಸ್ತಿನೇ ಇಂಪ್ರೂವ್ ಆಗಿದ್ದೀನಲ್ಲಮ್ಮು.
ಅದು ಅವ್ರಿಗೆ ಗೊತ್ತಾಗಲ್ಲ, ನಮಗೆ ಗೊತ್ತಾಗುತ್ತೆ. ನೋಡೋರ್ಗೆ ಗೊತ್ತಾಗಲ್ಲ ಅಷ್ಟು ಬೇಗನೆ.
ಹ್ಮ್ ಆದಷ್ಟು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಗೈಸ್. ಎಷ್ಟು ಸಕ್ಕತ್ತಾಗಿ ಬಂದಿದೆ ಅಂದರೆ ಸೂಪರ್.
ಅವಳಿಗಂತೂ ಇಷ್ಟ ಆಗೋಯ್ತು ರಾತ್ರಿ. ಆದರೂ ನಿದ್ದೆ ಬರ್ತೈತೆ ಪಾಪ, ಆದರೂ ಮಾಡಿಸ್ಕೊಂಡ್ಲು. ಇನ್ನೊಂದು ತಿಂಗ್ಳಿಗೆ ಗ್ಯಾಪ್ ಕೊಟ್ಬಿಡು, ಆಮೇಲೆ ಮಾಡಿಸ್ಕೊಂಡೆ ಅಂತ. ಫೆಸ್ಟ್ಕಾ ಇನ್ನೂ ಟೈಮ್ ಐತಿ. Super delicious obbattu is getting ready. ಹ್ಞೂ, ಚೆನ್ನಾಗಿ ಆಗ್ತೈತೆ, ಹಾಕು ಇನ್ನೊಂದ್ಸರಿ. ಏನ ಸಾಕು ಬಿಡು ಬಿಡು ಮತ್ತೆ.
ಸಾಕೆ? ಸಾಕು.
ನೋಡಿ, ಈ ಥರ ಮಾಡೋದು ಒಬ್ಬಟ್ಟು.
ನೀಟಾಗಿ ಕೂತ್ಕೊಂಡು ಪೂಜೆ ಮಾಡಿ. ಏನದು?
ಅವ್ರದ್ದು ಅವ್ರಿಗೆ ಕೊಡೋಣ ಅಂತ. ಅಷ್ಟೇ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, good night, love you all.